ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇದು ತುಂಬ ದಿನದಿಂದ ಹಿಂದಿನ ವಿಡಿಯೋ, ಆದರೆ ನಾನು ಶೇರ್ ಮಾಡ್ಕೊಳಕ್ಕಾಗಿರಲಿಲ್ಲ ನಿಮ್ಮ ಜೊತೆ. ನೋಡಿ, ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ನಾವೊಂದು ಸಲ ಹೊಸಪೇಟೆ ಡ್ಯಾಮ್ ನೋಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಹಂಗಾಗಿ ನೋಡಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಇಲ್ಲಿ ಡ್ಯಾಮ್ ನೋಡೋದಕ್ಕೆ ನಮ್ಮ ವೆಹಿಕಲ್ ಏನು ಕರ್ಕೊಂಡೋಗಲ್ಲ ಫ್ರೆಂಡ್ಸ್, ಬಿಡೋದೇ ಇಲ್ಲ ವೆಹಿಕಲ್ಗಳು. ಕಾರಾಗಲಿ ಬೇರೆದೇನಾದರೂ ತಂದಿದ್ರೆ ನಾವು ಗಾಡಿಗಳಾಗಲಿ ಅವೆಲ್ಲ ಬಿಡೋದಿಲ್ಲ. ಅವ್ರದ್ದೇ ಒಂದು ಮಿನಿ ಬಸ್ ಇರುತ್ತೆ, ಹಾಗಾಗಿ ಆ ಬಸ್ಸಲ್ಲೇ ಅವರು ಕರ್ಕೊಂಡು ಹೋಗ್ತಾ ಇರ್ತಾರೆ. ಅದಕ್ಕೆ ಅಂತಲೇ ಬಸ್ಗಳು ಇಟ್ಟಿದ್ದಾರೆ ಅವರು. ಒಂದು ಒಂದು ಹೋಗ್ತಾ ಇದ್ದರೆ ಒಂದು ಬರ್ತಾ ಇರುತ್ತೆ, ಒಂದು ಹೋಗ್ತಾ ಇದ್ದರೆ ಒಂದು ಬರ್ತಾ ಇರುತ್ತೆ, ಆ ರೀತಿ ಬಿಟ್ಟಿರ್ತಾರೆ. ಹಾಗಾಗಿ ಅದರಲ್ಲೇ ಹೋಗಬೇಕು ನಾವು ಟಿಕೆಟ್ ತಗೊಂಡು. ಯಾರ ಕಾರು ಕೂಡ ಬಿಡಲ್ಲ, ಯಾವ ಬೇರೆ ಬಸ್ಗಳು ಅಥವಾ ಏನಾದರೂ ವೆಹಿಕಲ್ ಮಾಡ್ಕೊಂಡು ಬಂದಿರ್ತೀವಲ್ವ, ಅವನು ಯಾವನೂ ಬಿಡಲ್ಲ ಅಲ್ಲಿ. ಅವ್ರ ಗಾಡಿನಲ್ಲೇ ಹೋಗಬೇಕು, ಅವ್ರ ಗಾಡಿನಲ್ಲೇ ಬರಬೇಕು. ಇನ್ನೊಂದು ಟೈಮಿಂಗ್ಸ್ ಕೊಡ್ತಾರೆ ಅಲ್ಲಿ. ನೋಡಿ, ಬಸ್ ಬಂದು ಇಳಿದಿದ್ದೀವಿ. ಎಷ್ಟು ಟೈಮ್ ಬೇಕಾದರೂ ಅಲ್ಲಿ ಇಳಿಸ್ತಾರೆ ಅಷ್ಟೇ. ಮೇಯ್ನು ಇದಿದೆಯಲ್ಲ ಗೇಟ್, ಅಲ್ಲಿವರೆಗೂ ಇಳಿಸ್ತಾರೆ. ಅಲ್ಲಿಂದ ನಾವು ಸ್ವಲ್ಪ ಮುಂದೆ ನಡ್ಕೊಂಡು ಹೋಗಬೇಕು. ನೋಡಿ, ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ ಇಲ್ಲಿಂದ ಡ್ಯಾಮ್ ನೋಡಲಿಕ್ಕೆ. ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ನಡ್ಕೊಂಡು ಹೋದರೆ ನೋಡಿ ಈ ರೀತಿ ಒಂದು ಪಾರ್ಕ್ ಸಿಗುತ್ತೆ ನೋಡಿ. ಇನ್ನು ಸ್ವಲ್ಪ ಮುಂದೆ ಹೋದರೆ ಡ್ಯಾಮ್ ಹತ್ರ ಹೋಗ್ತೀವಿ ನಾವು. ನೋಡಿ, ತೋರಿಸ್ತೀನಿ ರೀ ನಿಮಗೆ. ಒಳ್ಳೆ ಕಾಡಲ್ಲಿ ಬಂದಿರೋ ಥರ ಫೀಲ್ ಆಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಗಿಡ ಮರಗಳು ಮೇಲ್ಗಡೆ ತುಂಬ ಚೆನ್ನಾಗಿದ್ದಾವೆ. ನನಗಂತೂ ತುಂಬಾ ಖುಷಿ ಆಯಿತು ಇಲ್ಲಿಗೆ ಬಂದಿದ್ದು. ಒಂದು ಸಲನೂ ನಾವು ಹೊಸಪೇಟೆ ಡ್ಯಾಮ್ ನೋಡೇ ಇರಲಿಲ್ಲ. ಅಂದರೆ ಬಂದಿದ್ದೀವಿ ಈ ಕಡೆ, ಬಟ್ ಹಿಂಗೆ ನೋಡೋದಕ್ಕೆ ಅಂತ ಬಂದಿರಲಿಲ್ಲ ಡ್ಯಾಮ್ನ. ನೋಡಿ, ಟೈಮಿಂಗ್ಸ್ ಕೊಡ್ತಾರೆ, ಅಂದರೆ ಎಷ್ಟೊತ್ತಾದರೂ ಟೈಮಿಂಗ್ಸ್ ತಗೋಬೋದು. ಆರಾಮಾಗಿ ನೋಡಿಕೊಂಡು ಕುತ್ ಆರಾಮಾಗಿ ಕುತ್ಕೊಂಡು ಏನಾದರೂ ತಂದಿದ್ದರೆ ತಿಂದ್ಕೊಂಡು, ತಿಂಡಿ ಗಿಂಡಿ ತರ್ತಾರೆ, ತಂದು ತಿಂದ್ಕೊಂಡು ಆರಾಮಾಗಿ ರೆಸ್ಟ್ ಮಾಡಿ ಬರ್ಬೋದು. ನೋಡಿ, ಕಾಣಿಸ್ತಾ ಇದೆಯಲ್ಲ ನಿಮಗೆ ನೀರು? ಅಬ್ಬಾ, ಎಷ್ಟೊಂದು ನೀರಿದ್ದಾವೆ ನೋಡಿ ಫ್ರೆಂಡ್ಸ್, ತುಂಬಿದೆ. ನಾವು ಹೋದಾಗ ತುಂಬಾ ತುಂಬಿತ್ತದು ಡ್ಯಾಮು. ನೋಡಿ ಎಷ್ಟು ಹೈಟಲ್ಲಿದ್ದೀವಿ ನಾವು, ತುಂಬಾ ಹೈಟಲ್ಲಿದ್ದೀವಿ ನೋಡಿ, ನೋಡ್ತಾ ಇರ್ಬೋದು ನೀವು. ಇಲ್ಲಿ ಕರ್ಕೊಂಡು ಬಂದು ಬಿಡ್ತಾರೆ. ಮತ್ತೆ ಬಸ್ಸಿಗೆ ಹೋದರೆ ಮತ್ತೆ ಎರಡನೇ ಸ್ಟೆಪ್ಪಿಗೆ ಅವರೇ ಕರ್ಕೊಂಡು ಹೋಗ್ತಾರೆ. ಎರಡನೇ ಸ್ಟೆಪ್ ಇದೆ, ಇದು ಫಸ್ಟು ಮೇಲ್ಗಡೆ ಸ್ಟೆಪ್ ಇದು. ಮತ್ತೆ ಕೆಳಗಡೆ ಸ್ಟೆಪ್ಪಲ್ಲಿ ನಮಗೆ ಡ್ಯಾಮ್ ಕಾಣಿಸ್ತಾ ಇದೆಯಲ್ವ, ಅದು ಹತ್ರಕ್ಕೆ ತಗೊಂಡೋಗಿ ಬಿಡ್ತಾರೆ. ಮೇಲ್ಗಡೆ ವ್ಯೂಸ್ ಈ ಥರ ಕಾಣಿಸುತ್ತೆ ಅಂತ ಇಲ್ಲೂ ಕೂಡ ತೋರಿಸ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ವ್ಯೂಸು ಸಖತ್ತಾಗಿತ್ತು ಫ್ರೆಂಡ್ಸ್. ನನಗಂತೂ ತುಂಬ ಖುಷಿ ಆಯಿತು. ಎರಡು ಸಲ ಬಂದು ಮಿಸ್ ಮಾಡ್ಕೊಂಡಿದ್ದೆ, ಹಂಗಾಗಿ ಮೂರನೇ ಸಲ ಮಿಸ್ ಮಾಡ್ಕೊಳ್ಳೋದೇ ಬೇಡ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ.
ಒಂದ್ಸಲ ಹಂಪೆಗೆ ಬಂದಿದ್ವಲ್ಲ, ಆ ಟೈಮಲ್ಲಿ ನಾವು ಇಲ್ಲಿಗೆ ಬಂದಿದ್ದು. ಈ ವಿಡಿಯೋಸ್ನ ನಾನು ಎಲ್ಲೋ ಕಳೆದೋಗ್ಬಿಟ್ಟಿತ್ತು, ಮತ್ತೆ ಸಿಕ್ತು ಅಂತ ಶೇರ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ವ್ಯೂಸ್ ಅಂತೂ ಸಖತ್ತಾಗಿತ್ತು ಫ್ರೆಂಡ್ಸ್. ನೋಡಿ ಎಷ್ಟು ಹೈಟಲ್ಲಿದ್ದೀವಿ ನಾವು, ನೋಡ್ತಾ ಇರ್ಬೋದು ನೀವು. ತುಂಬಾ ಹೈಟ್ ಇದೆ ಇಲ್ಲಿಂದ. ನೋಡಿ ನೋಡಿ ಮೇಲ್ಗಡೆ ವ್ಯೂಸು ಈ ಥರ ಇದೆ ಫ್ರೆಂಡ್ಸ್.
ಈ ಮನೆಗೆ ಉಳ್ಕೊಂಡಿದ್ವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡದಿದೆ.
ನೋಡಿ ಇನ್ನು ಬಸ್ ಬರುತ್ತೆ ಇಲ್ಲಿ. ಇಲ್ಲಿಂದ ಹತ್ಕೊಂಡು ಮತ್ತೆ ಕೆಳಗಡೆ ಬಂದರೆ, ಸ್ವಲ್ಪ ಕೆಳಗಡೆ ಬಂದರೆ ಅಲ್ಲಿ ಪಾರ್ಕು ಪಾರ್ಕು ಮತ್ತು ನೋಡಿ ಇದು ಎರಡನೇ ಸ್ಟೆಪ್ಪು. ಕೆಳಗಡೆ ಹೇಳಿದ್ನಲ್ಲ ಡ್ಯಾಮ್ ಡ್ಯಾಮ್ ಹತ್ರ ಅಂತ ಹೇಳ್ಬಿಟ್ಟು, ಇಲ್ಲಿ ಡ್ಯಾಮ್ ಹತ್ರ ಕರ್ಕೊಂಡು ಹೋಗ್ತೀನಿ ನೋಡಿ ನಿಮ್ಮನ್ನು. ಈ ಪಾರ್ಕ್ ಒಳಗಡೆಗಾಸಿ ಹೋಗಬೇಕು ನೀರು ನೋಡಲಿಕ್ಕೆ ನಾವು, ಅಂದರೆ ಡ್ಯಾಮ್ನ ನೋಡೋದಕ್ಕೆ. ನೋಡಿ ಇನ್ನು ಡ್ಯಾಮ್ ಹತ್ರದಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೀರು, ಎಷ್ಟೊಂದು ಇದ್ದಾವೆ ಅಂತ ಹೇಳ್ಬಿಟ್ಟು ತುಂಬಿದೆ, ತುಂಬಿ ತುಳುಕಾಡ್ತಾ ಇದೆ ನ ಡ್ಯಾಮ್ ಅಂತೂ. ಸಿಕ್ಕಾಪಟ್ಟೆ ಖುಷಿ ನನಗೆ ಈ ಥರ ನೀರು ನೋಡಬೇಕು ಅಂದರೆ ಎಷ್ಟು ಖುಷಿ ಅಂದರೆ ಸಿಕ್ಕಾಪಟ್ಟೆ, ಅದನ್ನು ಹೇಳ್ಕೊಳ್ಳೋದಕ್ಕೆ ಆಗಲ್ಲ. ಎಲ್ರಿಗೂ ಅಷ್ಟೇ ನೀರಂದರೆ ಅಷ್ಟು ಖುಷಿ ಇರುತ್ತೆ, ಅಷ್ಟು ಇಷ್ಟ. ನೋಡಿ ಎಷ್ಟೊಂದು ಜನ ಆಲ್ರೆಡಿ ಬಂದು ನೋಡ್ತಾ ಇದ್ರು. ಬಿಸಿಲಂತೂ ಸಿಕ್ಕಾಪಟ್ಟೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಆದರೂ ನೋಡಿಕೊಂಡು ನೋಡಿ ಈ ಥರ ಗೇಟ್ ಹಾಕಿದ್ದಾರೆ ಪೂರ್ತಿ. ನೋಡಿ ಇನ್ನು ನಮ್ಮ ಮಗಳು ನೋಡ್ತಾ ಇರೋದು ನಿಂತ್ಕೊಂಡು. ಬಿಟ್ಟರೆ ಸ್ವಲ್ಪ ಹೊತ್ತು ಆಡೇ ಬಿಡ್ತಿತ್ತೇನೋ ಅದು. ಇಬ್ಬರು ಅಷ್ಟೇ ನೀರಂದರೆ ಅಷ್ಟಿಷ್ಟ ಅವ್ರಿಗೂ ಕೂಡ. ಸುಮ್ಮನೆ ನೋಡ್ತಾ ಇದ್ದಾರೆ. ಮನ್ಸಲ್ಲಿ ಅಂದ್ಕೊಂಡಿರುತ್ತೆ ನೀರ ಹತ್ರ ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಒಂದು ಸ್ವಲ್ಪ ಹೊತ್ತು ಆಟ ಆಡ್ಬೋದಿತ್ತು ಅಂತ ಹೇಳ್ಬಿಟ್ಟು. ನೋಡಿ ಈ ಥರ ಗ್ರೀನ್ ಗ್ರೀನಾಗಿ ಪಾರ್ಕು ತುಂಬ ಚೆನ್ನಾಗಿತ್ತು. ನೆರಳಂತೂ ಕುತ್ಕೊಳ್ಳೋಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮರ ಗಿಡಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ ಈ ಪಾರ್ಕಲ್ಲಿ. ನೋಡಿ ಇನ್ನು ಆ ಡ್ಯಾಮ್ ಹತ್ರ ಬಿಡೋದಿಲ್ಲ ನಮ್ಮನ್ನು. ನೋಡಿ ಇಲ್ಲಿ ಡ್ಯಾಮ್ ಇದೆಯಲ್ಲ, ಅದರೊಳಗಡೆ ಮುಂಚೆ ಬಿಡ್ತಾ ಇದ್ರಂತೆ, ಇವಾಗ ತುಂಬಿದೆಯಲ್ವ ಡ್ಯಾಮು, ಹಂಗಾಗಿ ಬಿಡಲ್ಲ ಈ ಟೈಮಲ್ಲಿ. ನೋಡಿ ಪಕ್ಷಿಗಳೆಲ್ಲ ಎಷ್ಟು ಚೆನ್ನಾಗಿದ್ದಾವೆ, ಅಲ್ಲಿ ಕುತ್ಕೊಂಡಿದ್ದಾವೆ ನೀರ ಹತ್ರ. ಝೂಮ್ ಮಾಡಿ ತೋರಿಸಿದ್ದೀನಿ ನಾನು.
ಅದೇ ಇದೇ ತರ ಕೆಳಗಡೆವರೆಗೂ ಇನ್ನೊಂದ್ ಸ್ವಲ್ಪ ಮಾಡವ್ರೆ ಈ ತರ.
ನೋಡಿ ಅಷ್ಟು ಮೇಲೆ ಬಂದಿದೆ ನೀರು.
ಇದೇ ತರಾನೇ ಕಟ್ಟೆ.
ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ.
ಪಾಚಿ ಅಪ್ಪ, ಒಂಚೂರು ಏನಾದ್ರು ಹಂಗೆ ಜಾರ್ ಸ್ಲಿಪ್ ಆದ್ರೆ.
ಇನ್ನು ಆರಾಮಾಗಿ ಏನಾದರೂ ತಿಂಡಿ ಗಿಂಡಿ ಊಟ ಗೀಟ ಮಾಡಿಕೊಂಡು ತಗೊಂಡು ಬಂದು ತಿಂದ್ಕೊಂಡು ಆರಾಮಾಗಿ ಹೋಗೋವಂಥವ್ರು ಹೋಗ್ತಾರೆ ಇಲ್ಲಿ. ನಾವಿನ್ನು ಫಸ್ಟ್ ಟೈಮ್ ಬಂದಿರೋದು, ನಾವೇನು ತಿಂಡಿ ಗಿಂಡಿ ಇಲ್ಲಿ ತಂದಿರಲಿಲ್ಲ. ಹಾಗಾಗಿ ಸುಮ್ಮನೆ ಡ್ಯಾಮ್ನ ನೋಡಿಕೊಂಡು ಹೋಗ್ತಾ ಇರೋದು ಅಷ್ಟೇ. ನೋಡಿ ಹತ್ರದಿಂದ ಡ್ಯಾಮ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಎರಡು ಸ್ಟೆಪ್ ಕೂಡ ಅವರೇ ಬಸ್ಸಲ್ಲಿ ಕರ್ಕೊಂಡು ಬಂದು ತೋರಿಸ್ಕೊಂಡು ಹೋಗ್ತಾರೆ ನೋಡಿ. ಇನ್ನು ಇದು ಪಾರ್ಕಿಂದ ಹೊರಗಡೆ ಬಂದರೆ ಈ ಥರ ಈ ಥರ ಇರುತ್ತೆ ನೋಡಿ. ಇನ್ನು ಪಾರ್ಕು ಕೂಡ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಅಲ್ಲಿ ಮುಂದೆ ಹೋದರೆ ಡ್ಯಾಮು, ಅಲ್ಲಿ ನೋಡಲಿಕ್ಕೆ ಬಿಡೋದಿಲ್ಲ ನೋಡಿ. ನಾವು ಎಲ್ಲರೂ ಒಂದೊಂದು ಫೋಟೋ ವೀಡಿಯೋ ಎಲ್ಲ ತಕ್ಕೊಂಡು ಹೋಗೋಣ ಅಂತ ಬಸ್ಸಿಗೆ ಕಾಯ್ತಾ ಇದ್ದೀವಿ. ಬಸ್ಸೇನು ಐದೈದು ನಿಮಿಷಕ್ಕೆ ಒಂದೊಂದು ಬರುತ್ತೆ, ಅಂದರೆ ಅವ್ರದ್ದೇ ಅಲ್ವಾ, ಒಂದು ಹೋಗ್ತಾ ಇರುತ್ತೆ ಒಂದು ಬರ್ತಾ ಇರುತ್ತೆ. ಇಲ್ಲಿ ನೋಡಿ ಭಾರತ ಮ್ಯಾಪ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಭಾರತ ಅಂತ ಹೇಳ್ಬಿಟ್ಟು ಬರೆದಿದ್ದಾರೆ, ತೋರಿಸ್ತೀನಿ ನೋಡಿ ನಿಮಗೆ.
ಅಲ್ಲ, ಇಲ್ಲಿ ಕರೆಂಟ್ ತಯಾರಾಗ್ತದೆ ಕಣೋ ಇದು.
ನೋಡಿ ಇಲ್ಲಿ ದೂರದಲ್ಲಿದೆ, ತೋರಿಸ್ತೀನಿ ರೀ.
ಕರೆಂಟ್ ತಯಾರಾಗ ಹಾಂ, ಅದೇ ಅದೇ ಮೋಟ್ರ್ ಇದು ರೂಮು. ಅದ್ರೆ ಕರೆಂಟ್ ತಯಾರಾಗೋದು.
ನೋಡಿ ನೀರು ಚಾನಲ್ನ ಬಿಟ್ಟಿದ್ದಾರೆ, ನೀರು ನೀರನ್ನ ಓಪನ್ ಮಾಡಿದ್ದಾರೆ ಒಂದು ಚಾನಲ್ನ,
ಇಲ್ಲ, ಇಲ್ಲಿಂದ ಇಲ್ಲಿಂದ ಬಿಟ್ಟ ಇಲ್ಲಿಂದ ಹೋಗಿ ಅಲ್ಲಿ ಕೆಳಕ್ಕೆ ಹೋಗ್ತದೆ. ಅಲ್ಲಿ ಹೋಗ್ತಾ ಇದಾರೆ ನೋಡಿ, ಇಲ್ಲಿ ಒಬ್ರು ಬರ್ತಾ ಇದ್ದಾರೆ.
ಹೋಗ್ತಾ ಇದೆ ನೀರು ನೋಡಿ. ಒಂದರಲ್ಲೇ ಅಷ್ಟು ಫೋರ್ಸಾಗಿ ಬರ್ತಾ ಇದೆ ನೋಡಿ ನೀರು.
ಒಳಗಡೆಯಿಂದ ಹೋಗಿ ಒಳಗಡೆ ಹೋಗಿ ಹಂಗೆ ಹೋಗ್ತದೆ. ಹ್ಞೂ.
ನೋಡಿ ಇನ್ನು ಭಾರತ ಅಂತ ಹೇಳ್ಬಿಟ್ಟು ಇದೆಯಲ್ಲ ಇಲ್ಲಿ ನೋಡಿ, ತುಂಬಾ ಖುಷಿ ಆಯಿತು ನನಗೆ ಇದನ್ನು ನೋಡೋದಕ್ಕೆ, ತುಂಬ ಇಷ್ಟ ಆಯಿತು ಇದು ನನಗೆ. ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ಅಂದರೆ ಇದು ಇಲ್ಲಿ ಇದೇನೇನೆ ಇದು ಮತ್ತು ನೀರು ತುಂಬ ಇಷ್ಟ ಆಯಿತು. ಆ ಪಾರ್ಕ್ ಕೂಡ ಚೆನ್ನಾಗಿದೆ ನೋಡಿ. ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ ಕುತ್ಕೊಂಡು. ನೋಡಿ ಜನ ಎಷ್ಟೊಂದು ಜನ ಬಂದಿದ್ದಾರೆ ಅಂತ ನೋಡಿ, ಸಿಕ್ಕಾಪಟ್ಟೆ ಜನ ನೋಡಿ. ಇನ್ನು ಬಸ್ ಬಂತು, ಹತ್ಕೊಂಡು ಹೋಗ್ತಾ ಇದ್ದೀವಿ ಕೆಳಗಡೆ. ಇಳಿತಾ ಇದ್ರೆ ಈ ಥರ ಇದೆ ನೋಡಿ, ಕಾಡು ಥರ. ಇನ್ನು ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಮರಿಲೇಬೇಡಿ friends. Thank you for watching. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ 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 ಧನ್ಯವಾದಗಳು. Bye bye friends.